ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಒಂದು ಎಪಿಸೋಡಲ್ಲಿ ಮತ್ತೆ ಶನಿ ಟಾಪಿಕ್ನ ಸುದೀಪ್ ಸರ್ ಎತ್ಕೊಂಡಿದ್ದಾರೆ. ಕಾರಣ ಏನು ಅಂತಂದರೆ, ಲಾಸ್ಟ್ ವೀಕಲ್ಲೂ ಕೂಡ ಇದೇ ಮ್ಯಾಟ್ರ್ ಬಂದಾಗ ಅಲ್ಲಿ ಎಸ್ ಆರ್ ನೋ ರೌಂಡಲ್ಲಿ ಸಂಗೀತ ಅವರು ಈ ಮನೆಯ ಶನಿ ಅಂತ ಅಂದಾಗ ಕೈ ಎತ್ತಿರಲಿಲ್ಲ. ಬಟ್ ಆ ಮ್ಯಾಟ್ರ್ ಏನಕ್ಕೆ ಬಂತು ಅಂದರೆ ಅದನ್ನು ಹೇಳಿದ್ದಂಥವ್ರು ಸಂಗೀತ ಶನಿ ಅಂತ ಅಲ್ಲಿ ಕಾರ್ತಿಕ್ ಅವರು. ಬಟ್ ಆದರೂ ಕೂಡ ವರ್ತೂರವ್ರ ಬಾಯಲ್ಲೂ ಕೂಡ ಅದು ಬಂತು. ಸೊ ಅಲ್ಲಿ ವರ್ತೂರವರು ಆ ಒಂದು ವೀಕೆಂಡ್ ಎಪಿಸೋಡ್ ಆದ ಮಧ್ಯದಲ್ಲಿ ಅಲ್ಲಿ ಚರ್ಚೆ ಮಾಡಿದ್ರು ಕಾರ್ತಿಕ್ ಅವ್ರ ಜೊತೆಗೆ, ಅದು ನೀವೇ ಹೇಳಿದ್ದು ಅಂತ ಕೂಡ ಹೇಳಿದ್ರು. ಬಟ್ ಅಲ್ಲಿ ಕಾರ್ತಿಕ್ ಅವರು ಇಲ್ಲ ನಾನು ಹೇಳಿಲ್ಲ ನಾನು ಹೇಳಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಏನಾಗಿದೆ, ಕಾರ್ತಿಕ್ ಅವ್ರು ಹೇಳಿದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ. ಬಟ್ ಅದಕ್ಕೋಸ್ಕರನೇ ಇಲ್ಲಿ ವರ್ತೂರವ್ರ ಮೇಲೆ ಕಾರ್ತಿಕ್ ಅವರು ಎತ್ತಾಗ್ತಿರೋದ್ರಿಂದ ಅದನ್ನ ಮತ್ತೆ ಸುದೀಪ್ ಸರ್ ಇಲ್ಲಿ ತಗೊಂಡಿದ್ದಾರೆ. ಸೊ ಅದಕ್ಕೆ ಮತ್ತೆ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ದಾರೆ. ಅದು ಹೇಳಿರೋದು ಕಾರ್ತಿಕ್ ಅಂತ ಸುದೀಪ್ ಸರ್ ಕೂಡ ಕನ್ಫರ್ಮ್ ಮಾಡಿದ್ದಾರೆ, ಅದು ಕಾರ್ತಿಕ್ ನೀವೇ ಹೇಳಿದ್ದು ಅಂತ ಹೇಳಿ. ಸೊ ಜೊತೆಗೆ ಅಲ್ಲಿ ವರ್ತೂರವ್ರ ಬಾಯಲ್ಲೂ ಕೂಡ ಬಂತು ಅದು. ಫಸ್ಟ್ ಅವ್ರು ಹೇಳಿದ್ದು ನಮ್ರತಾ ಆ್ಯಂಡ್ ವಿನಯ್ ಅಂತ ಹೇಳಿದ್ರು, ಅದಾದಮೇಲೆ ಇನ್ನೊಬ್ರು ಇದ್ದಾರೆ ಅಂತ ಕಾರ್ತಿಕ್ ಅವ್ರು ಹೇಳ್ತಾರೆ. ಸೊ ಅವಾಗ ಸಂಗೀತನ ಅಂತ ಒಂದು ಕ್ವಶನ್ ಮಾರ್ಕ್ ಅನ್ನೋ ರೀತಿಯಲ್ಲಿ ವರ್ತೂರವ್ರು ಕೂಡ ಹೇಳಿದ್ರು, ಅವ್ರ ಬ ಅವ್ರ ಬಾಯಲ್ಲೂ ಕೂಡ ಬಂದಿದೆ. ಸೊ ಇಲ್ಲಿ ನನ್ನ ಪ್ರಕಾರ ಸ್ವಲ್ಪ ವರ್ತೂರವ್ರದ್ದು ಕೂಡ ಇದೆ, ಬಟ್ ಆದರೆ ಕಾರ್ತಿಕ್ ಅವ್ರದ್ದು ಮಾತ್ರ ಮೆಜಾರಿಟಿ ಆಫ್ the ಈ ಒಂದು ಹೇಳಿಕೆನಲ್ಲಿ ಅವ್ರದ್ದೇ ಪಾಲಿರೋದು ಅಂತ ನನಗನ್ಸುತ್ತೆ. ಅಲ್ಲಿ ತನಿಷಾ ಕೂಡ ಕನ್ಫರ್ಮ್ ಮಾಡಿದ್ರು ಅವ್ರು ಹೇಳಿದ್ದಾರೆ ಅಂತ. ಕಾರ್ತಿಕ್ ಖಂಡಿತವಾಗ್ಲೂ ಹೇಳಿದ್ದಾರೆ. ಬಟ್ ಇದನ್ನು ಮತ್ತೆ ಏನಕ್ಕೆ ತಗೊಂಡ್ರು ಅಂತಂತಂದರೆ, ಕಾರ್ತಿಕ್ ಅವರು ವರ್ತೂರವ್ರ ಮೇಲೆ ಅದನ್ನು ಎತ್ತಾಗ್ತಿರೋದ್ರಿಂದ ಅದಕ್ಕೋಸ್ಕರ ಈ ಟಾಪಿಕ್ನ ತಗೊಂಡು ಇದನ್ನು ಡಿಸ್ಕಷನ್ ಮಾಡಿದ್ದಾರೆ ಈ ಒಂದು ಇವತ್ತಿನ ಎಪಿಸೋಡಲ್ಲಿ ಅಂತ ನನಗನ್ಸುತ್ತೆ. ಆಮೇಲೆ ಯಾರೋ ಏನೋ ಒಂದು ಹೇಳಿಕೆ ಕೊಟ್ಟಿದ್ದಾದ್ಮೇಲೆ ಅದನ್ನು ಸ್ಟ್ಯಾಂಡ್ ತಗೊಂಡು ಹೇಳಿದೀವಿ ಅಂತಂದರೆ ಮುಗ್ದೋಯ್ತು. ಇಲ್ಲಿ ಯಾರು ಬಂದ್ಬಿಟ್ಟು ಹೆಗಲ ಮೇಲೆ ಕೂತ್ಕೊಳ್ಳಲ್ಲ, ಏನಕ್ಕೆ ಹೇಳಿದೆ ಹಾಗಂತ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಬಗ್ಗೆ ಮಾತಾಡಿದ್ದಾರೆ. ತುಕಾಲಿ ಆ್ಯಂಡ್ ವರ್ತೂರವರಂತೂ ಎಲ್ಲರ ಬಗ್ಗೆನೂ ಮಾತಾಡಿದ್ದಾರೆ. ಸೊ ಅದನ್ನು ಸ್ಟ್ಯಾಂಡ್ ತೊಗೊಬೇಕು ನನ್ನ ಪ್ರಕಾರ ಹೇಳಿದ ಆದಮೇಲೆ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಇವತ್ತು ಡಿಸ್ಕಷನ್ ಆಗಿದ್ದು ಮುಖ್ಯವಾದಂಥದ್ದು ಸಂಗೀತ ಮತ್ತು ಪ್ರತಾಪ್ ನಮ್ರತ ಅವ್ರದ್ದೇನು ಈ ವೋಟಿಂಗ್ ಪ್ರಕಾರ ಟಿಕೆಟ್ ಫೈನಲ್ ಆಯ್ತಲ್ಲ, ಅದು ಡಿಸ್ಕಷನ್ ಆಗಿದೆ. ಸೊ ಯಾರಿಗೆ ನ್ಯಾಯ ಸಿಗಬೇಕು ಅಂತೆಲ್ಲ ಅಂದರೆ ಸಂಗೀತ ಈ ಒಂದು ಟಿಕೆಟ್ ಫೈನಲಿಗೆ ಹೋಗಿರೋದು ಯಾರಿಗೆಲ್ಲ ಸರಿ ಅನ್ಸುತ್ತೆ, ಯಾರಿಗೆಲ್ಲ ಸರಿ ಅಂತ ಅನ್ಸಲ್ಲ ಅಂದಾಗ ಪ್ರತಿಯೊಬ್ಬರು ಕೂಡ ಅಲ್ಲಿ ಸರಿ ಅಂತಾನೆ ಹೇಳಿದ್ದಾರೆ. ಅರ್ಹತೆ ಅವರಿಗೆ ಯೋಗ್ಯತೆ ಇದೆ ಅಂತಾನೆ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಆ ಟಾಪಿಕ್ನ ಅಲ್ಲೇ ಬಿಟ್ಟಿದ್ದಾರೆ. ಪ್ರತಾಪ್ ಕೇಳಿದಾಗ ಕೂಡ ಅವ್ರನ್ನೂ ಸರಿಯಾಗಿದೆ, ಅದೇ ನನಗೆ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ಅಂತ ಕೂಡ ಅವ್ರು ಹಂಚ್ಕೊಂಡಿದ್ದಾರೆ. ಸೊ ಅದು ಅಲ್ಲಿಗೆ ಕ್ಲಿಯರ್ ಆಗೋಗಿದೆ. ಸಂಗೀತ ಅವರೇನೆ ಈ ಒಂದು ಟಿಕೆಟ್ ಫಿನಾಲೆಗೆ ಒಂದು ಆ ಒಂದು ಏನು ಗಳಿಸ್ಕೊಂಡಿದ್ದಾರೆ ಆ ಒಂದು ಸ್ಥಾನನ ಅದಕ್ಕೆ ಅವ್ರಿಗೇನೆ ಭದ್ರವಾಗಿ ನಿಂತ್ಕೊಳ್ಳುತ್ತೆ. ಜೊತೆಗೆ ಕ್ಯಾಪ್ಟನ್ ಆಗಿ ಕೂಡ ಅವರೇ ಮುಂದುವರಿತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಏನು ನಡೀತಾ ಇತ್ತು, ಸೊ ಅದು ಕ್ಲಿಯರ್ ಆಗಿದೆ. ಮೇ ಬಿ ಅದನ್ನು ಎಲ್ಲಿ ಪ್ರತಾಪ್ಗೆ ಕೊಡಿಸ್ತಾರೆ ಅದು ಇದು ಏನೋ ಜನಗಳ ಮನಸ್ಸಲ್ಲಿ ಸ್ವಲ್ಪ ಇತ್ತು, ಅದು ಆಗಲಿಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ಇನ್ನೊಂದು ವಿಚಾರ ಏನು ಅಂತಂದರೆ, ಶಾಕಿಂಗ್ ಅಂತ ಅನ್ಸ್ಬೋದು ಸುಮಾರು ಜನಕ್ಕೆ. ಸೊ ಈ ವಾರದ ಒಂದು ಫಸ್ಟ್ ಸೇವ್ ಮಾಡಿರೋದು ಯಾರಿಗ ಸೇವ್ ಮಾಡಿರೋದು ಯಾರಿಗೂ ಅಂತಂದರೆ ಅದು ನಮ್ರತಾ ಅವ್ರಿಗೆ. ಖಂಡಿತವಾಗ್ಲೂ ರ್ಯಾಂಡಮ್ ಆಗಿ ಮಾಡಿರ್ತಾರೆ, ವೋಟಿಂಗ್ ಪ್ರಕಾರ ಏನು ಆಗಿರಲ್ಲ. ಸೊ ನನ್ನ ಪ್ರಕಾರ ನಮ್ರತಾ ಅವರು ಸೇಫ್ ಆಗಿದ್ದಾರೆ. ಸೊ ಆಶ್ಚರ್ಯ ಆಗುತ್ತೆ, ಯಾಕಂತಂದರೆ ಒಂದು ಡೇಂಜರ್ ಝೋನಲ್ಲಿ ಇದ್ದಂಥವ್ರು ನಮ್ರತಾ, ತುಕಾಲಿ ಆ್ಯಂಡ್ ತನಿಷಾ ಅವರು. ಸೊ ಫಸ್ಟ್ ಇವ್ರನ್ನೇ ಸೇವ್ ಮಾಡ್ತಾರೆ ಅಂತಂದರೆ ಸೊ ಗೊತ್ತಿಲ್ಲ ಏನು ಡಿಸೈಡ್ ಮಾಡಿದ್ರು ಅಂತ. ಯಾಕಂದರೆ ವಿನಯ್ ಆ್ಯಂಡ್ ಕಾರ್ತಿಕ್ ಕೂಡ ಇದ್ದಾರೆ. ಸೊ ಅವ್ರನ್ನ ಸೇಫ್ ಮಾಡಬೇ ಸೇವ್ ಮಾಡಬೇಕಾಗಿತ್ತು. ಸೊ ಬಟ್ ನಮ್ರತಾ ಅವ್ರನ್ನ ಸೇಫ್ ಮಾಡಿದ್ದಾರೆ, ಸೇವ್ ಮಾಡಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಟಾಪ್ ಫೈವ್ಗೆ ಯಾಕೋ ನಮ್ರತಾ ಅವ್ರು ಬರ್ತಾರೆ ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಈ ವಾರದ ಎಲಿಮಿನೇಷನ್ ನಿಮ್ಮ ಪ್ರಕಾರ ಯಾರಾಗ್ಬೋದು? ನನ್ನ ಪ್ರಕಾರ ಇವಾಗ ನಮ್ರತಾ ಸೇಫ್ ಆಗಿದ್ದಾರೆ ಅಂತಂದಮೇಲೆ ಸೊ ಮೇ ಬಿ ತುಕಾಲಿ ಅಂತ ನನಗನ್ನಿಸ್ತತೆ. ಯಾಕಂದರೆ ವರ್ತೂರವ್ರಿಗೆ ಸ್ವಲ್ಪ ಫ್ಯಾನ್ ಫಾಲೋವಿಂಗ್ ತುಂಬ ಚೆನ್ನಾಗಿದೆ, ವೋಟಿಂಗ್ ಬರ್ತಾ ಇರುತ್ತೆ. ಬಟ್ ತುಕಾಲಿ ಹೆಸರು ನಾನು ಎಲ್ಲೂ ಸೋಷಿಯಲ್ ಮೀಡಿಯಾಗಳು ಎಲ್ಲೂ ಕೇಳಿಲ್ಲ. ಸೊ ಅದಕ್ಕೋಸ್ಕರ ಈ ವಾರ ಅವ್ರಿಗೆ ಗೇಟ್ ಪಾಸ್ ಕೊಡ್ತಾರಾ ಅನ್ನೋ ಒಂದು ನನ್ನ ಒಂದು ಅನಿಸಿಕೆ. ಸೊ ನಿಮ್ಗೇನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.